ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ವಿದ್ಯಾಸಂಸ್ಥೆಗಳು ವಿದ್ಯೆಯನ್ನು ಮಾರುವ ಸಂಸ್ಥೆಗಳಾಗಬಾರದು, ಅದನ್ನು ನೀಡುವ ಸಂಸ್ಥೆಗಳಾಗಬೇಕು ಎಂದು ಅಪರ ಜಿಲ್ಲಾಧಿಕಾರಿ ಸೋಮಲಿಂಗ್ ಗೆಣ್ಣೂರ್ ಹೇಳಿದರು.
ವಿದ್ಯೆಯನ್ನು ನೀಡಬೇಕು, ವಿದ್ಯೆಯನ್ನು ಮಾರುವಂಥ ಸಂಸ್ಥೆಗಳಾಗಬಾರ್ದು, ವಿದ್ಯೆಯನ್ನು ನೀಡುವಂತಾಗಬೇಕು. ಆ ವಿದ್ಯೆಯನ್ನು ನೀಡುವ ಸಂಸ್ಥೆ Oxford ಜೀನಿಯಸ್ ಕಾಲೇಜ್ ಅಂತೇಳಿ ಹೆಮ್ಮೆ ಅನಿಸ್ತದೆ. ತಾವೆಲ್ಲ ಅನೇಕ ಪ್ರಶಸ್ತಿಗಳನ್ನು ತಗೊಳ್ಳಿಕ್ಕೆ ಕಾತುರರಾಗಿದ್ದೀರಿ. ಸೈಂಟಿಸ್ಟ್ ಆಗಬೇಕು, ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ ಹೇಳಿ ಎಲ್ಲರೂ ಹೇಳಿದರು. ಈಗ ನಾನು K S I S ಪರೀಕ್ಷೆ ನಾವೆಲ್ಲ ಬರೆದಂಥವ್ರು ಕೆ ಎಸ್ ಆಗ್ರಿ, I S ಆಗ್ರಿ, ತಹಸೀಲ್ದಾರ್ ಆಗ್ರಿ, ಅಸಿಸ್ಟೆಂಟ್ ಕಮಿಷನರ್ ಆಗಿ, ಡಿ ಸಿ ಆಗಿ, ಎಸ್ ಪಿ ಆಗಿ ಅಂತ ನಾನು ಹೇಳಬೇಕಾಗ್ತದೆ. ಯಾಕೆ ನನ್ನ ಅನುಭವದಲ್ಲಿ ಬಂದಂಥದ್ದು. ಸಾವಿರಾರು ಸಾವಿರಾರು ಕುಟುಂಬಗಳ ಬಡ ಕುಟುಂಬಗಳಿಗೆ ಸರ್ಕಾರದ ಯೋಜನೆಗಳನ್ನು ಸಮರ್ಪಕವಾಗಿ ಅನುಷ್ಠಾನ ಮಾಡಬೇಕಾಯ್ತಂದ್ರೆ ಅಧಿಕಾರಿಗಳಾಗಲಿಕ್ಕೆ ನನ್ನ ನಾನು ಕನಸು ಕಂಡದ್ದು.
ತಾಲೂಕು ನಾಗರಬೆಟ್ಟದಲ್ಲಿರುವ Oxford Patils ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಶನಿವಾರ ಆಯೋಜಿಸಿದ್ದ ಜೀನಿಯಸ್ ಸ್ಟೂಡೆಂಟ್ ಅವಾರ್ಡ್ ಪರೀಕ್ಷೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ, ಯಾವುದೇ ತಂದೆ ತಾಯಿಗಳು ತಮ್ಮ ಮಕ್ಕಳು ದಡ್ಡರಿರುವುದಿಲ್ಲವೆಂಬ ಭಾವನೆ ಇರುತ್ತದೆ. ಮನಸ್ಸು ಸದೃಢವಾಗಿದ್ದರೂ ಏನು ಬೇಕಾದರೂ ಆಗಬಹುದು. ಅನವಶ್ಯಕ ವಿಚಾರಗಳಿಗೆ ತಲೆಕೆಡಿಸಿಕೊಳ್ಳುತ್ತಾ ಕಾಲಹರಣ ಮಾಡಬಾರದು. ಒಳ್ಳೆಯವರಾಗಲು ಬಹಳ ಸಮಯ ಬೇಕು, ಆದರೆ ಕೆಟ್ಟವರಾಗಲು ಒಂದು ಕ್ಷಣ ಸಾಕು. ಕೆಎಎಸ್ ಐಎಎಸ್ ಅಧಿಕಾರಿಗಳಾಗಿ ಸಮಾಜದ ಸೇವೆ ಸಲ್ಲಿಸಿ. ಸಿನಿಮಾ ನಟ ನಟಿಯರೆಲ್ಲ ನಿಮ್ಮ ಹೀರೋಗಳಲ್ಲ, ತಂದೆ ತಾಯಿ ಶಿಕ್ಷಕರು ನಿಮ್ಮ ಹೀರೋಗಳು ಎಂದು ಹೇಳಿದರು.
ಥಾಮಸ್ ಅಲ್ವಾಡಿಸಿದ ತಂದೆ ತಾಯಿಗೆ ದ್ರೋಹ ಮಾಡಲಿಲ್ಲ, ತಾಯಿಗೆ ದ್ರೋಹ ಮಾಡಲಿಲ್ಲ. ವಿಶ್ವಾಸ, ಆ ವಿಶ್ವಾಸ ಕೇಳಿ ಸತತವಾಗಿ ಚಾಲೆಂಜಾಗಿ ಅಧ್ಯಯನ ಮಾಡ್ತಾನೆ. ಸಾವಿರದ ಎಪ್ಪತ್ತೊಂಬತ್ತು ಪೆಟೆಂಟ್ಗಳಿಗೆ ಹಕ್ಕಾಗ್ತಾನೆ. ಸೂರ್ಯ ಮುಳುಗಿದ ನಂತರ ಅವನೇ ಸೂರ್ಯೋದಯ ಆಗ್ತಾನೆ. ಬಲ್ಬನ್ನು ಕಂಡುಹಿಡಿದಾನೆ. ಅಂತ ಮನಸ್ಸು ಛಲ ಇತ್ತು ಅಂತಂದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನಿಮ್ಮ ತಂದೆ ತಾಯಿಗಳು ಕನಸು ಕಾಣೋದೇನು ತಪ್ಪಲ್ಲ. ನನ್ನ ಮಗ ಈಗ ಆಗ್ಬೇಕು, ನಾನು ನನ್ನ ಮಕ್ಕಳನ್ನ ಇಲ್ಲಿ ಹೇಳಿದ್ರಲ್ಲ ನಿಮ್ಮ ಗುರುಗಳು, ನನ್ನ ಮಗಳು ಇಲ್ಲೇ ಕಲ್ತ ಪಿ ಯು ಸಿ, ನನ್ನ ಮಗಳು ಇಲ್ಲೇ ಏಟ್ತ್ ನೈನ್ತ್ ಇಲ್ಲಿ ಕಲ್ತ. ನಾನು ಅವಾಗ ತಹಸೀಲ್ದಾರ್ ಆಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೆ. ನನಗೂ ನನ್ನ ಮಗ ಕೆ ಎಸ್ ಪಾಸ್ ಆಗಬೇಕು, ತಹಸೀಲ್ದಾರ್ ಆಗಬೇಕು, ಅಸಿಸ್ಟೆಂಟ್ ಕಮಿಷನರ್ ಆಗಬೇಕು. ಅವ್ರು ಕಲ್ತ ಮೇಲೆ ಹೇಳಿದರು, ನಮಗೆ ಹಿಸ್ಟ್ರಿ ಓದೋಕ್ಕಾಗೋದಿಲ್ಲ ಪಪ್ಪ ಅಂತಂದ್ರೆ. ಆಯ್ತು ಬಿಡಪ್ಪ, ಹಿಸ್ಟ್ರಿನೂ ಓದಬೇಡ, ಪಾಲಿಟಿಕಲ್ ಸೈನ್ಸ್ನು ಓದಬೇಡ, ಕಾನ್ಸ್ಟಿಟ್ಯೂಷನು ಓದಬೇಡ, ಜಾಗ್ರಫಿನೂ ಓದಬೇಡ ಅಂತ ಹೇಳಿಬಿಟ್ಟು. ಕಾಂಪಿಟೇಷನ್ ಓದಬೇಕಾಗಿತ್ತು ಅಂದ್ರೆ ಸೈನ್ಸ್ ಓದಿದ್ರೆ ಸೈನ್ಸ್ ಅಲ್ಲ, ನಾವೇನು ಸೈನ್ಸ್ ಓದಿದ್ದೇವಾ? ಮೊದಲು ಹಿಂದಕ್ಕೊಂದು ಇದು ಇತ್ತು, ಬಿಡಿ ಸೇದಬೇಡ, ಗುಟ್ಕಾ ತಿನ್ಬೇಡ, ಸೆರೆ ಕುಡಬೇಡ ಅಂತೇಳಿ ಕೆಟ್ಟ ಚಟಗಳು ಅಂತ. ಈಗ ಅದ್ರ ಜೊತೆ ಮೊಬೈಲ್ ಇಟ್ಕೋಬೇಡ ಅನ್ನುವಂಥದ್ದು ಬಂದ್ಬಿಟ್ಟಿದೆ ಇವತ್ತು. ಯಾರು ಮೊಬೈಲ್ ಇಟ್ಕೊಳ್ತಿರೋ, ಯಾರ ಮೊಬೈಲ್ ಚಂಚಲ ಮನಸ್ಸು ಯಾರ್ದೈತಂದ್ರೆ ಅವ್ರ ಹತ್ತು ನಿಮಿಷ ಅಥವಾ ಅರ್ಧ ಗಂಟೆ ಮೊಬೈಲ್ ಯಾರು ಬಿಡ್ತೀರಿ ಅವ್ರು ಗಟ್ಟಿ ಮನಸ್ಸು ನೋಡ್ರಪ್ಪ. ಈ ಮೊಬೈಲ್ ನೋಡುವಂತ ಹುಚ್ಚು ಯಾರಿಗಿರುವುದಿಲ್ಲ. ನೀವೇನಾರ ಸಾಧನೆ ಮಾಡ್ತೀರಿ, ಮೊಬೈಲ್ ಬಿಸಾಕಿ ಹೋಗೋದು ಬಿಡ್ರಿ, ನಿಮ್ಮ ಜೀವನದಲ್ಲಿ ಇದು ಬರಬಾರ್ದು. ಏನ್
ಮಾದರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವಸತಿಯುಕ್ತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಚಾರ್ಯ ಎಸ್ಎಲ್ ಪಾಟೀಲ್ ಮಾತನಾಡಿ, ಉನ್ನತ ವಿದ್ಯೆಯನ್ನು ಪಡೆದುಕೊಂಡು ವಿದೇಶದಲ್ಲಿ ಉದ್ಯೋಗದಲ್ಲಿರುವ ಮಕ್ಕಳು ತಮ್ಮ ತಂದೆ ತಾಯಿ ನಿಧನರಾದರೆ ಅವರ ಶವ ಸಂಸ್ಕಾರಕ್ಕೂ ಬಾರದಷ್ಟು ಸಂವೇದನೆ ಕಳೆದುಕೊಳ್ಳುತ್ತಿದ್ದಾರೆ. ಮಕ್ಕಳಲ್ಲಿ ಕುಟುಂಬದಲ್ಲಿನ ಭಾವನಾತ್ಮಕ ಸಂಸ್ಕೃತಿಯನ್ನು ಮರುಸ್ಥಾಪಿಸಬೇಕಾದ ಅಗತ್ಯತೆ ಇದೆ ಎಂದರು.
ನಾವು ಏನು ಮಾಡಬಾರ್ದು ಅಂದರೆ ಶಿಕ್ಷಣ ಪಡೆಯಬಾರ್ದು. ಭಾಳ ಜನ ಶಿಕ್ಷಣ ಪಡೆದಿದ್ದೀವಿ, ಆದರೆ ಸಂಸ್ಕಾರ ಇಲ್ಲ. ಆದರೆ ನನ್ನ ಮಗಳು ಕೂಡ ಇಲ್ಲಿ ಪಿ ಯು ಸಿಯನ್ನು ಓದ್ತಾ ಇದ್ದಾಳೆ, ಸೆಕೆಂಡ್ ಇಯರ್ ಇದ್ದಾಳೆ. ನಾನು ಈ ಸಂಸ್ಥೆಗೆ ನನ್ನ ಮಗಳನ್ನು ಹಚ್ಚುವಾಗ ಪಾಟೀಲ್ ಸರ್ ಹೇಳಿದೆ ಏನಂತಂದರೆ, ಅವ್ರಿಗೆ ಹೇಳಿದೆ, ಸರ್ ನನ್ನ ಮಗಳು ನೀಟ್ ಪಾಸ್ ಆಗ್ತಾಳೆ, ಇಂಜಿನಿಯರಿಂಗ್ ಹೋಗ್ತಾ ಇಲ್ಲೋ ಗೊತ್ತಿಲ್ಲ, ಆದರೆ ನನ್ನ ಮಗಳು ನಿಮ್ಮ ಸಂಸ್ಥೆಯಲ್ಲಿ ಓದಬೇಕು ಅಂತ ಹೇಳಿದೆ. ಯಾಕೆ ಓದಬೇಕು ಅಂತ ಹೇಳಿದೆ ಅಂತಂದರೆ, ಇಲ್ಲಿಯ ಸಂಸ್ಕಾರವನ್ನು ನಾನು ನೋಡಿದ್ದೆ. ಆ ಸಂಸ್ಕಾರದ ಸಲುವಾಗಿ ನಾನು ಇಲ್ಲಿ ಬಂದಿದ್ದೆ. ಆ ಸಂಸ್ಕಾರದ ಸಲುವಾಗಿ ನಾನು ಮಗಳನ್ನು ಇಲ್ಲಿ ನಾನು ಕಲಿಸಿದೆ. ಆ ಒಂದು ಹಿನ್ನೆಲೆಯಿಂದ ನನ್ನ ಮಗಳನ್ನು ನಾನು ಇಟ್ಟೆ. ಅವಾಗ ಹೇಳಿದೆ ಸರ್ಗೆ, ಸರ್ ಏನಾದರೂ ಆಗಲಿ ಅವಳು ಕಲೀಲಿ, ನಾನಂತೂ ಅವಳು ಒತ್ತಡ ಹಾಕೋದಿಲ್ಲ, ಅವಳು ಕಲೀಲಿ. ಯಾಕೆಂದರೆ ಅವಳ ಕನಸುಗಳು ಅವಳದು. ನನ್ನ ನಾವೇನು ಮಾಡ್ತೀವಿ ಪ ಪಾಲಕರು ನಮ್ಮ ಕನಸುಗಳನ್ನು ನಮ್ಮ ಮಕ್ಕಳ ಮೇಲೆ ಹೇರ್ತೀವಿ. ನನಗೆ ಡಾಕ್ಟರ್ ಆಗೋಕ್ಕಾಗಲಿಲ್ಲ, ನನ್ನ ಮಗ ಡಾಕ್ಟರ್ ಆಗಬೇಕು ಅಥವಾ ನನ್ನ ಮಗ ಡಾಕ್ಟರ್ ಆಗಬೇಕು. ನಾನು ಆ ರೀತಿ ವಿಚಾರ ಮಾಡೋಲ್ಲ. ನಮ್ಮ ಮಕ್ಕಳ ಕನಸುಗಳೇ ಬೇರೆ. ಅವರ ಕನಸುಗಳಿಗೆ ತಕ್ಕಂತೆ ನಾವು ಏನು ಮಾಡಬೇಕು, ಶಿಕ್ಷಣ ಕೊಡಬೇಕು ಅನ್ನೋಂಥ ಹಿನ್ನೆಲೆಯಲ್ಲಿ ಇಟ್ಕೊಂಡು ನಾನು ಇಲ್ಲಿಯ ಒಂದು ವಾತಾವರಣ ನೋಡಿದ್ದೀನಿ. ಏನು ವಾತಾವರಣ ಅಂತಂದರೆ, ಇಲ್ಲಿ ಒಬ್ಬ ಪ್ಯೂನಿಂದ ಹಿಡ್ಕೊಂಡು ಅಧ್ಯಕ್ಷರವರೆಗೂ ಕೂಡ ಅಷ್ಟೇ ಇಲ್ಲಿ ಡಿಸಿಪ್ಲಿನ್ ಇದೆ, ಅಷ್ಟೇ ಕೇರ್ ತಗೋತಾರೆ. ನಮ್ಮ ಅನಿಸೋದು ಒಂದೊಂದು ಸರಿ ಎಷ್ಟು ಕೇರ್ ತಗೋತಾರೋ ಮಾರಾಯ ಇವರು, ಸಾಕಾಗಿದೆ ಅಂತ ಅಲ್ವಾ, ಸಿಕ್ಕಾಪಟ್ಟೆ ಸ್ಟಿಕ್ಟು ಅಲ್ಲಿ ಅಂತ ಇರಲಿ. ಆದರೆ ಮಕ್ಕಳಿಗೆ ಅದ್ಭುತವಾದಂಥ ಸಂಸ್ಕಾರವನ್ನು ಇಲ್ಲಿ ಕಲಿಸಿಕೊಡ್ತಾರೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಆ ಹಿನ್ನೆಲೆಯಲ್ಲಿ ನಿಮ್ಮ ಮಕ್ಕಳನ್ನ ಇಲ್ಲೇನು ನೀವು ಬಿಡಲಿಕ್ಕೆ ಮನಸ್ಸು ಮಾಡಿ ಇವತ್ತೇನು ಎಂಟ್ರೆನ್ಸ್ ಎಕ್ಸಾಮ್ ಬಂದಿದ್ದೀರಿ, ನಿಜಕ್ಕೂ ನೀವು ದೊಡ್ಡ ವಿದ್ಯಾಸಂಸ್ಥೆಯನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ. ಇಲ್ಲಿ ಕೋಟಿಗಟ್ಟಲೆ ಅವರು ಶಿಷ್ಯ ವೇತನ ಕೊಡ್ತಾರೆ. ನಮ್ಮ ಎಂ ಎಸ್ ಪಾಟೀಲರ ಒಂದು ಒಂದು ಪರಿಕಲ್ಪನೆ ಹಾಗೆ ಏನು ಅಂತಂದರೆ, ಕೆರೆ ನೀರನ್ನು ಕೆರೆಗೆ ಚೆಲ್ಲೋಣ, ಭಾಗಶಃ ಎಷ್ಟು ಬಡ ಮಕ್ಕಳಿಗೆ ಅವ್ರಿಗೆ ಸಹಾಯ ಮಾಡಿದರು ಅಂತ.
ಹಾಗಾಗಿ ಇಲ್ಲಿ ಬಡ ಮಕ್ಕಳಿಗೆ ಸಹಾಯ ಸಿಗ್ತದೆ, ಪ್ರತಿಭೆಗಳಿಗೆ ಪ್ರೋತ್ಸಾಹ ಸಿಗ್ತದೆ ಮತ್ತು ಅತ್ಯಂತ ಶಿಸ್ತಿನ ಒಂದು ಕಾಲೇಜ್ ಆಗಿರೋದ್ರಿಂದ ಇಲ್ಲಿ ಮಕ್ಕಳು ಅತ್ಯಂತ ವಿನಯ, ಅತ್ಯಂತ ಯಶಸ್ಸಿನಿಂದ ಪಾಠ ಕಲಿಬೋದು. ಆದರೆ ವಿದ್ಯಾರ್ಥಿಗಳಲ್ಲಿ ಒಂದು ಕಿವಿ ಮಾತು ಹೇಳ್ತೀನಿ, ಈ ಎರಡು ವರ್ಷ ನೀವು ಸ್ವಲ್ಪ ಜೀವನವನ್ನು ತಪಸ್ಸಿನಂತೆ ಮಾಡಬೇಕು. ಜೀವನದ ತಪಸ್ಸು ಎರಡು ವರ್ಷ ನೀವೆಲ್ಲ ಬಿಟ್ಬಿಡಿ. ಎರಡು ವರ್ಷ ಮನಸ್ಸನ್ನು ಗಟ್ಟಿ ಮಾಡಿ ಓದಿ, ನಿಮ್ಮ ಪಾಲಕರ ಮತ್ತು ನಿಮ್ಮ ವೈಯಕ್ತಿಕ ಆಸೆ ಏನಿದೆ ಅದಕ್ಕೆ ತಕ್ಕಂತೆ ನೀವು ಇಲ್ಲಿ ತಯಾರಾಗಬೇಕಾಗ್ತದೆ. ಈ ಎರಡು ವರ್ಷ ನೀವು ಕಷ್ಟಪಟ್ಬಿಟ್ರಿ ಅಂದರೆ ಮುಂದೆ ನಿಮ್ಮ ಲೈಫ್ ಈಸಿ. ನೀವು ನೀಟ್ ಆಗ್ತೀರಿ, ಇಂಜಿನಿಯರಿಂಗ್ ಆಗ್ತೀರಿ, ಅಥವಾ ಯಾವುದೋ ಒಂದು ಯು ಜಿ ಕೋರ್ಸನ್ನಾದರೂ ಕೂಡ ಮಾಡಿ ಸಕ್ಸಸ್ಫುಲ್ ಪರ್ಸನ್ ಆಗ್ತೀರಿ.
ವಿಜ್ಞಾನಿ ಚಂದ್ರಶೇಖರ್ ಬಿರಾದಾರ್, ಮಕ್ಕಳ ತಜ್ಞ ವೈದ್ಯ ಡಾಕ್ಟರ್ ಪರಶುರಾಮ್ ವಡ್ಡರ್, ಸಂಸ್ಥೆ ಆಡಳಿತಾಧಿಕಾರಿ ಅಮಿತ್ ಗೌಡ ಪಾಟೀಲ್, B E O B S Savalagi, Foundation for Excellence ಪ್ರತಿನಿಧಿ ಸಂಗಮೇಶ್ ಹೂಗಾರ್ ಮಾತನಾಡಿದರು. ಡಾಕ್ಟರ್ ನಿಸರ್ಗ ಎನ್ಕೆ, ಸಂಸ್ಥೆಯ ನಿರ್ದೇಶಕ ದರ್ಶನ್ಗೌಡ ಪಾಟೀಲ್, ನಾಲತ್ವಾಡ್ ವೀರೇಶ್ವರ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಡಿಆರ್ ಮಳ್ಕೇಡ್, ಇಸ್ಮಾಯಿಲ್ ಮನಿಯಾರ್, ರೇವಣಸಿದ್ದ ಚಲ್ವಾದಿ, ರಾಜಶೇಖರ್ ಹಿರೇಮಠ್ ಇದ್ದರು. oxford ಪಾಟೀಲ್ಸ್ ಸಂಸ್ಥೆಯಿಂದ ಆಯೋಜಿಸಿದ್ದ ಪರೀಕ್ಷೆಯಲ್ಲಿ ಹುಕ್ಕೇರಿ ಎಸ್ಕೆ ಪಬ್ಲಿಕ್ ಸ್ಕೂಲ್ನ ಅಶ್ವಿನಿ ಬಡಮಲ್ಲಣ್ಣವರ್ ಜೀನಿಯಸ್ ಸ್ಟೂಡೆಂಟ್ ಆಗಿ ಹೊರಹೊಮ್ಮಿದಳು. ವಿಜೇತ ವಿದ್ಯಾರ್ಥಿಗಳಿಗೆ ನಗದು ಪುರಸ್ಕಾರ ನೀಡಲಾಯಿತು.
Hello everyone, I am Ashwini Basavaraj Badmalanavar of class ten. I feel very proud to secure first prize and the Genius Award of two thousand twenty-five of Oxford Patil's Group of Institutions. And I am a daughter of Basavaraj Badmalanavar, who is a farmer, and Bhagyashri Badmalanavar, who is a homemaker. I feel very proud on this auspicious day, and I would like to thank my uh, faculties, my uh, S K faculties who have supported me in my ev- every step. So um, my aim is to secure M B B S M D seat, M B B S seat, and I would like to become a pediatrician, and I would li- and mentor um, most of the NEET aspirants who are very poor to afford it.
ಅಲ್ಲದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ನೂರ ಎಪ್ಪತ್ತೆರಡು ಮೆಡಿಕಲ್ ಸೀಟು ಪಡೆದುಕೊಂಡ ವಿದ್ಯಾರ್ಥಿಗಳು ಪಾಲಕರನ್ನು ಸನ್ಮಾನಿಸಲಾಯಿತು.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.